ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಧೈರ್ಯಂ ಸರ್ವತ್ರ ಸಾಧತೆ ಅಂತೀವಿ. ಇವತ್ತು ಧೈರ್ಯದ ಗಣಿಯಾದಂಥ ಬೆಳವಡಿ ಮಲ್ಲಮ್ಮನವರ ಜಯಂತಿ ದಿನ ಅವರನ್ನು ಜ್ಞಾಪಿಸ್ಕೊಳ್ಳೋದು ಕನ್ನಡಿಗರಾದ ನಮ್ಮೆಲ್ಲರ ಕರ್ತವ್ಯ, ನಮ್ಮ ಧರ್ಮ ಅಂತ ಹೇಳ್ತೀನಿ. ಬೆಳವಡಿ ಮಲ್ಲಮ್ಮ ಹದಿನಾರನೇ ಶತಮಾನದಲ್ಲಿ ಅಂದರೆ ಒಂದು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕನೇ ವೈ ಯಲ್ಲಿ ಯಶ್ ಇಸ್ವಿಯಲ್ಲಿ ಜನಿಸಿದ್ಲು. ಅವಳು ಎಂತಹ ಶೂರಳು ಧೀರಳು ಆಗಿದ್ಲು ಅಂತಂದರೆ, ಯಾರು ಹುಲಿಗಳನ್ನು ಸಾಧಿ ಸಾಯಿಸಿ ಒಂದು ರೆಕಾರ್ಡ್ ಮಾಡ್ತಾರಲ್ಲ ಅವರನ್ನು ಮದುವೆ ಮಾಡ್ಕೊಳ್ತೀನಿ ಅಂದಾಗ ಇಪ್ಪತ್ತು ವರ್ಷದ ಈಶಪ್ರಭು ರಾಜರು ತಮ್ಮ ವಯಸ್ಸಿಗಿಂತಲೂ ಒಂದು ವರ್ಷ ಒಂದು ಹೆಚ್ಚು ಅಂತಂದರೆ ಇಪ್ಪತ್ತೊಂದು ಹುಲಿಗಳನ್ನು ಸಾಯಿಸಿ ಒಂದು ದಾಖಲೆ ಮಾಡಿ ಬಂದು ವರಮಾಲೆಯನ್ನು ಹಾಕಿಸಿಕೊಂಡು ಮಲ್ಲಮ್ಮನನ್ನು ಮದುವೆ ಮಾಡಿಕೊಂಡ್ರು. ಆದರೆ ಅವರಿಬ್ಬರು ವಾಯುವಿಹಾರಕ್ಕೆ ಅಂತ ವನವಿಹಾರಕ್ಕೆ ಅಂತ ಹೋದಾಗ ಕಾಡಲ್ಲಿ ಇವರು ವಿಶ್ರಾಂತಿ ಪಡಿತಾ ಇರಬೇಕಾದ್ರೆ ಈಶಪ್ರಭುಗಳು ಎರಡು ಹುಲಿಗಳು ಬರುತ್ತೆ. ಆ ಹುಲಿಗಳ ಗರ್ಜನೆ ಕೇಳಿ ಅವ್ರು ಎದ್ದು ಹೊರಗಡೆ ಬಂದು ನೋಡ್ತಾರೆ. ಆಗ ಮಲ್ಲಮ್ಮ ಎರಡು ಕೈಯಲ್ಲೂ ಎರಡು ಕತ್ತಿಯನ್ನು ಹಿಡ್ಕೊಂಡು ಎರಡು ಹುಲಿಗಳ ಜೊತೆಗೆ ಒಬ್ಬಳೇ ಸೆಣಸಾಡಿ ಆ ಎರಡು ಹುಲಿಗಳನ್ನು ಸಾಯಿಸಿರ್ತಾಳೆ. ಅದನ್ನು ನೋಡಿ ಇಪ್ಪತ್ತೊಂದು ಹುಲಿಗಳನ್ನು ಸಾಯಿಸಿದಂಥ ಈಶ ಪ್ರಭುಗಳಿಗೆ ಪರಮಾಶ್ಚರ್ಯ ಆಗುತ್ತೆ. ಅವರು, ವಾಹ್ ರಾಣಿ, ನಿಮ್ಮದು ಧೈರ್ಯ ಸ್ಥೈರ್ಯ ಅಂದರೆ ನಿಮ್ಮದು ಅಂತ ಮೆಚ್ಕೊಳ್ತಾರೆ. ಇತ್ತೀಚಿನ ದಿನದಲ್ಲಿ ಗಂಡಸರು ಅಂತಂದರೆ ಹೆಂಡತಿಯನ್ನು ನೋಡಿ ಮಾತ್ಸರ್ಯ ಪಡೋರಿರ್ತಾರೆ. ಆದರೆ ಈಶಪ್ರಭುಗಳು ಹಾಗಲ್ಲ, ತನ್ನ ಹೆಂಡತಿಯ ಸಾಧನೆಯನ್ನು ನೋಡಿ ಸಂತೋಷಪಟ್ಟವರು. ಆದರೆ ದುರಂತ ಅಂದರೆ ಅವ್ರಿಗೊಂದು ಮಗು ಹುಟ್ಟುತ್ತಾ ಇದ್ದಂಗೆ ಆ ಕಡೆಯಿಂದ ಶಿವಾಜಿಯ ಸೈನಿಕರು ಬಂದು ಬೆಳವಡಿಯಲ್ಲಿ ಇರುವಂಥ ಜನರ ಹಸು ಕರುಗಳು, ಅಂದರೆ ಆಗಿನ ಕಾಲದಲ್ಲಿ ಸಂಪತ್ತು ಅಂದರೆ ಹಸು ಕರುಗಳು, ಎತ್ತುಗಳು, ಅವುಗಳನ್ನೇ ಹೊಡ್ಕೊಂಡು ಹೋಗಿರ್ತಾರೆ. ಈಶ ಪ್ರಭು ಕೆಂಡಾಮಂಡಲ ಆದಾಗ ರಾಣಿ ಹೇಳ್ತಾಳೆ, ಪ್ರಭುಗಳೇ ನೀವು ಕೋಪ ಮಾಡ್ಕೋಬೇಡಿ, ನಾನಿದ್ದೀನಲ್ಲ, ನನ್ನ ಸೈನ್ಯ ಇದೆಯಲ್ಲ ಅಂತ. ಇಡೀ ವಿಶ್ವದಲ್ಲಿ ಪ್ರಥಮ ಬಾರಿಗೆ ಮಹಿಳಾ ಸೈನ್ಯವನ್ನು ಕಟ್ಟಿದವಳು ನಮ್ಮ ಬೆಳವಡಿ ಮಲ್ಲಮ್ಮ. ತನ್ನ ಹೆಣ್ಣು ಮಕ್ಕಳ ಸೈನ್ಯವನ್ನು ತಗೊಂಡು ಅವಳು ಮರಾಠರ ಜೊತೆಗೆ ಯುದ್ಧಕ್ಕೆ ಹೋಗ್ತಾಳೆ. ಆ ಮರಾಠಿಗರು ಸೈನಿಕರು ನೋಡಿ ಹೆಣ್ಣು ಮಕ್ಕಳು ಕುದುರೆ ಮೇಲೆ ಬರೋದನ್ನು ನೋಡಿ ಹಾ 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 ಅಂತ ನಗಾಡ್ತಾರೆ, ಇದೇನಿದು ಅಂತ.
ಯಾವಾಗ ಈ ಮಹಿಳೆಯರು ಕತ್ತಿ ಜಳ್ಪಿಸೋಕೆ ಶುರು ಮಾಡ್ತಾರಲ್ಲ, ಗಾಬರಿ ಆಗಿಬಿಟ್ಟು ಎಲ್ಲ ಹಸುಕರಣಗಳನ್ನ ಬಿಟ್ಟು ಪಲಾಯನ ಮಾಡ್ತಾರೆ, ಓಡಿ ಹೋಗ್ತಾರೆ. ಇವರು ವಿಜಯೋತ್ಸವವನ್ನು ಆಚರಿಸ್ತಾ ಹಸುಕರುಗಳನ್ನು ಎತ್ತುಗಳನ್ನು ತಗೊಂಡು ಊರಿಗೆ ಬರ್ ಬರ್ತಾರೆ. ಆದರೆ ದುರಂತ ಅಂದರೆ ಇವರು ಬರೋ ಹೊತ್ತಿಗೆ ಈಶಪ್ರಭುಗಳು ಮರಣಶೈಲಿಯಲ್ಲಿ ಮಲಗಿರ್ತಾರೆ. ಯಾಕಂದರೆ ಮರಾಠಿಗರಿಗೆ ಪ್ರಭುಗಳ ಶಕ್ತಿ ಯಾವುದು ಅಂದರೆ ಹೆಂಡತಿ ಅಂತ ಗೊತ್ತಿರುತ್ತೆ. ಹಾಗಾಗಿ ಅವಳನ್ನು ಆ ಕಡೆಗೆ ಕಳಿಸಿ ಈ ಕಡೆಗೆ ಈಶಪ್ರಭುವನ್ನು ಸೋಲಿಸಿರ್ತಾರೆ. ಅಂದರೆ ಶಿವ ಹೇಳ್ತಾನಲ್ಲ, ಶಕ್ತಿ ಇಲ್ದೇ ಶಿವ ಶವ ಅಂತ. ಹಾಗಾಗಿ ಈಶಪ್ರಭುವನ್ನು ಶವ ಮಾಡಿ ಹೋಗಿರ್ತಾರೆ. ಆಗ ದುಃಖ ಪಡ್ತಾ ರಾಣಿ ಬಂದಾಗ ರಾಣಿ ಹೇಳ್ತಾರೆ, ರಾಣಿ, ನಿಮ್ಮ ಧೈರ್ಯ ಸ್ಥೈರ್ಯ ಮೇಲೆ ನನಗೆ ಭಾಳ ನಂಬಿಕೆ ಇದೆ. ನಮಗೆ ನೀವು ಆ ಶಿವಾಜಿಯನ್ನು ಖಂಡಿತ ಸೋಲಿಸ್ತೀನಿ ಅಂತ ನಮಗೆ ಮಾತು ಕೊಡಿ ಅಂತ. ಒಂದು ಕಡೆಗೆ ಪುಟ್ಟ ಮಗು ಕಂಕಳಲ್ಲಿ ಹೊತ್ಕೊಂಡಿದ್ದಾಳೆ, ಇನ್ನೊಂದು ಕಡೆಗೆ ಮರಣಶೈಲಿಯಲ್ಲಿರುವಂಥ ಗಂಡ, ಇನ್ನೊಂದು ಕಡೆಗೆ ಬೆಳವಡಿಯ ಪ್ರಜೆಗಳು. ಇದರಲ್ಲಿ ಇಕ್ಕಟ್ಟಲ್ಲಿ ಸಿಕ್ಕಂಥ ರಾಣಿ ಎದೆಗುಂದದೆ ಪ್ರಭುಗಳಿಗೆ ಮಾತು ಕೊಡ್ತಾಳೆ. ಪ್ರಭುಗಳೇ, ನೀವು ಹೇಳಿದ್ದನ್ನು ನಾನು ಪಾಲಿಸ್ತೀನಿ ಅಂತ ಮಾತು ಕೊಡ್ತಾಳೆ. ಆದರೆ ಇವಳ ಹತ್ರ ಇದ್ದಿದ್ದು ಕೇವಲ ಎರಡು ಸಾವಿರ ಮಹಿಳಾ ಸೈನ್ಯ, ಶಿವಾಜಿ ಹತ್ರ ಇದ್ದಿದ್ದು ಹತ್ತು ಸಾವಿರ ಮರಾಠ ಸೈನಿಕರು. ಆಗ ಅವಳು ಯೋಚನೆ ಮಾಡ್ತಾಳೆ, ಶಕ್ತಿಗಿಂತ ಯುಕ್ತಿ ಮೇಲು ಅಂತಂದು ಹೋಗಿ ಯುದ್ಧ ಮಾಡೋದ್ರ ಬದಲು ಯುಕ್ತಿಯಿಂದ ತನ್ನ ಸೇನಾಪತಿಯನ್ನು ಮಾರುವೇಷದಲ್ಲಿ ಒಬ್ಬ ಸಾಧು ಸಂತನ ಹಾಗೆ ಶಿವಾಜಿ ಹತ್ರ ಕಳಿಸ್ಕೊಡ್ತಾಳೆ. ಶಿವಾಜಿಗೆ ಆ ಸಾಧು ಹೋಗಿ ಹೇಳ್ತಾನೆ, ಇಲ್ಲಿ ಅಂಬಾಭವಾನಿಯ ಜಾಗೃತವಾದಂಥ ದೇವಸ್ಥಾನ ಇದೆ, ನೀವೇನಾದರೂ ಅಲ್ಲಿ ಪೂಜೆ ಮಾಡಿ ಆರತಿ ಮಾಡಿಸಿದರೆ ನಿಮಗೆ ಸೋಲನ್ನೋದೇ ಇಲ್ಲ ಅಂತ. ಹೇಗಾದರೂ ಅಂಬಾಭವಾನಿಯ ಭಕ್ತ ನಂಬ್ಕೊಂಡ್ಬಿಟ್ಟು ಶಿವಾಜಿ ಪೂಜೆಗೆ ಬರ್ತಾನೆ. ಮರೆಯಲ್ಲಿ ನಿಂತಂಥ ರಾಣಿ ನೋಡ್ತಾಳೆ, ಶಿವಾಜಿ ಕೇವಲ ಹತ್ತು ಸೈನಿಕರನ್ನ ಕರ್ಕೊಂಡ್ಬಂದಿರ್ತಾಳೆ. ಹಾಗಾಗಿ ಇವಳು ಕೂಡ ತನ್ನ ಹತ್ತು ಮಹಿಳಾ ಸೈನಿಕರನ್ನ ಕರ್ಕೊಂಡು ಹೋಗ್ತಾಳೆ. ಪೂಜೆ ಮುಗಿಸ್ಕೊಂಡು ಆರತಿ ಮುಗಿಸ್ಕೊಂಡು ಹೊರಗಡೆ ಬರೋದಕ್ಕೆ ಕಾಯ್ತಾರೆ. ಹೊರಗಡೆಗೆ ಬರ್ತಾ ಇದ್ದಂಗೆ ಮಿಂಚಿನಂತೆ ಶಿವಾಜಿ ಮೇಲೆ ಎರಗ್ತಾಳೆ. ಅವನು ಕಣ್ಣು ಬಿಟ್ಟು ಕಣ್ಣು ತೆರೆಯೋದ್ರಲ್ಲಿ ಏನಾಯಿತು ಅಂತ ನೋಡೋದ್ರಲ್ಲಿ ಅವನ ಖಡ್ಗ ಡಾಲು ಕೆಳಗಡೆ ಬಿದ್ದಿರುತ್ತೆ. ಬೆಳವಡಿ ಮಲ್ಲಮ್ಮನ ಇದು ಅವನ ಕುತ್ತಿಗೆ ಇರುತ್ತೆ. ಆವಾಗ ಗಾಬರಿಯಾದಂಥ ಶಿವಾಜಿ ಮೊಳಕಾಲು ಮಂಡಿ ಊರಿ ಕೂತ್ಕೊಂಡು, ತಾಯಿ ನನ್ನನ್ನು ಕ್ಷಮಿಸು ಅಂತ ಬೇಡ್ಕೋತಾನೆ. ಆಗ ಅವಳು ಹೇಳ್ತಾಳೆ, ದುಷ್ಟ, ನನ್ನ ಗಂಡನನ್ನು ಈಶಪ್ರಭುವನ್ನು ಮೋಸದಿಂದ ಸಾಯಿಸಿ ಈಗ ನಿನ್ನ ಜೀವಕ್ಕೆ ಜೀವದಾನ ಕೇಳ್ತಾ ಇದೀಯಾ ಅಂತ. ಆಗ ಶಿವಾಜಿ ಹೇಳ್ತಾನೆ, ನನ್ನದ ಅಚಾತುರ್ಯ ಅಲ್ಲ, ನನ್ನ ಸೇನಾಪತಿಯ ಅಚಾತುರ್ಯದಿಂದ ಆದಂಥದ್ದು. ನಿಮ್ಮಂಥ ಧೀರವೀರ ರಾಣಿ ನನ್ನ ಜೊತೆಗಿರಬೇಕು. ನಾನು ಧರ್ಮ ರಕ್ಷಣೆಗಾಗಿ, ದೇಶ ರಕ್ಷಣೆಗಾಗಿ ಹೋರಾಡ್ತಾ ಇರುವವನು, ಹಾಗಾಗಿ ಅವನು ಮಾಡಿರೋ ತಪ್ಪನ್ನು ನನಗೆ ಹೊರಿಸ್ಬೇಡಿ ಅಂತ ಹೇಳಿ ಜೀವದಾನ ಕೇಳ್ತಾಳೆ. ಇನ್ಯಾರಾದರೂ ಮಹಿಳೆ ಆದರೆ ಗಂಡನನ್ನು ಸಾಯಿಸಿದವನು ಅಂತ ಸೇಡು ತೀರಿಸ್ಕೊಳ್ಳೋಕ್ಕೆ ಅವನ ಕತ್ತನ್ನು ಕೊಯ್ದಿರೋರು. ಆದರೆ ರಾಣಿ ಹಾಗಲ್ಲ, ಅವಳು ಮಹಾ ತೇಜಸ್ವಿಯಾದಂಥ ಓಜಸ್ವಿ. ಅವಳು ಯೋಚನೆ ಮಾಡ್ತಾಳೆ, ತನ್ನ ಬೆಳವಡಿ ಪ್ರಜೆಗಳ ಜೊತೆಗೆ ದೇಶದ ಹಿತರಕ್ಷಣೆ ಭಾಳ ಮುಖ್ಯ. ಹಾಗಾಗಿ ಅವಳು ಶಿವಾಜಿಗೆ ಜೀವದಾನ ಕೊಡ್ತಾಳೆ. ಇವತ್ತಿಗೂ ಕೂಡ ಯಾದವಾಡ ಅನ್ನೋ ಊರಲ್ಲಿ ಮೂರ್ತಿ ಇದೆ, ಕಲ್ಲಿನ ಮೂರ್ತಿ ಇದೆ. ಅಲ್ಲಿ ಶಿವಾಜಿ ಬೆಳವಡಿ ಮಲ್ಲಮ್ಮನ ಮಗು ತಗೊಂಡು ಕೂತಿದ್ದಾನೆ. ಅವನ ಕುದುರೆ ಇದೆ, ಒಂದು ಲೋಟದಲ್ಲಿ ಹಾಲು ಹಿಡ್ಕೊಂಡು ಬೆಳವಡಿ ಮಲ್ಲಮ್ಮ ನಿಂತಿರೋದು ಮೂರ್ತಿ ಇವತ್ತಿಗೂ ಯಾದವಾಡನಲ್ಲಿ ಇದೆ. ಅಂದರೆ ಇಂಥ ಧೈರ್ಯವಂತೆ ಆದಂಥ ಶಿವಾಜಿಗೆ ಸೋಲಿಸಿ ಶಿವಾಜಿಗೆ ದೀವ ಜೀವದಾನ ಕೊಡುವಂಥ ದಯಾಮಯಿಯಾದಂಥ ಕ್ಷಮೆಯ ಧರಿತ್ರಿ ನಮ್ಮ ಬೆಳವಡಿ ಮಲ್ಲಮ್ಮ. ಹಾಗಾಗಿ ವಿಶ್ವದ ಪ್ರಥಮ ಮಹಿಳಾ ಸೈನ್ಯ ಕಟ್ಟಿದರೂ ಕೂಡ ಅಹಂಕಾರದಿಂದ ಹೋಗದೇ ದೇಶದ ಹಿತರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ ಶಿವಾಜಿ ಜೊತೆಗೆ ಕೈ ಜೋಡಿಸಿದಂಥ ಮಹಾ ಪ್ರತಿಭಾವಂತ ಮಹಾರಾಣಿ ಯಾರು ಅಂದರೆ ನಮ್ಮ ಕನ್ನಡದ ಬೆಳವಡಿ ಮಲ್ಲಮ್ಮ. ಬನ್ನಿ ನಾವೆಲ್ಲರೂ ಅವಳ ತೇಜಸ್ಸಿಗೆ, ಅವಳ ಓಜಸ್ಸಿಗೆ, ಅವಳ ಧೈರ್ಯಕ್ಕೆ, ಅವಳ ಸ್ಥೈರ್ಯಕ್ಕೆ, ಅವಳ ಕ್ಷಮೆಯ ಧರಿತ್ರಿ ಗುಣಕ್ಕೆ ನಮಿಸೋಣ. ನಮಸ್ಕಾರಗಳು.